ಗ್ಯಾರಂಟಿ ಯೋಜನೆಗಳು ಸರ್ಕಾರಕ್ಕೆ ಹೊರೆಯಾಗ್ತಿದ್ಯಾ? ಕಾಂಗ್ರೆಸ್ ಶಾಸಕರ ಮಾತುಗಳೇ ಈ ಅನುಮಾನಕ್ಕೆ ಪುಷ್ಟಿ ಕೊಡ್ತಿದೆ. ಮೊದಲೇ ಗ್ಯಾರಂಟಿ ಯೋಜನೆಗಳ ಕಾರಣಕ್ಕೆ ಅಭಿವೃದ್ಧಿ ಕೆಲಸಗಳಿಗೆ ಅನುದಾನ ಸಿಗ್ತಿಲ್ಲ ಅನ್ನೋ ಆರೋಪವಿದೆ. ಇದಕ್ಕೆ ಪುಷ್ಟಿ ನೀಡುವಂತೆ ಈಗ ಸಿಎಂ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಹೇಳಿಕೆ ನೀಡಿದ್ದಾರೆ. ಅಕ್ಕಿ ಬೇಡ, ಏನೂ ಬೇಡ ಅಂತ ಹೇಳಿ ಅದೇ ಹಣದಲ್ಲಿ ರಸ್ತೆ ಮಾಡಿಕೊಡ್ತೀವಿ ಅಂತ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಕೊಪ್ಪಳ ಜಿಲ್ಲೆ ಕುಕನೂರ ತಾಲೂಕಿನ ವಣಗಿ ಗ್ರಾಮದ ಶಾಲಾ ಕೊಠಡಿ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಪರೋಕ್ಷವಾಗಿ ಗ್ಯಾರಂಟಿ ಕಾರಣಕ್ಕೆ ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಸಿಗ್ತಿಲ್ಲ ಅನ್ನೋ ಸಂದೇಶ ರವಾನಿಸಿದ್ದಾರೆ. ಮಹಿಳೆಯರಿಗೆ ಗೃಹಲಕ್ಷ್ಮಿ ಕೊಡ್ತೀರಿ, ನಮಗೆ ರಸ್ತೆ ಕೊಡಿ ಅಂತ ಕೇಳಿದ ಜನರಿಗೆ ಗ್ರಾಮೀಣ ರಸ್ತೆ ಮಾಡಿಸೋದು ಕಷ್ಟ, ವರ್ಷಕ್ಕೆ 1-2 ಕೋಟಿ ಕೊಡ್ತೀವಿ, ಡಾಂಬರ್ ರಸ್ತೆ, ಶಾಲೆ ಎಲ್ಲವೂ ಆಗ್ಬೇಕು, ಅದಕ್ಕೆ ನೀವು ನಮಗೆ ಇಂತಹ ಕೆಲಸ ಬೇಡ ಅಂತ ಫಿಕ್ಸ್ ಆಗಬೇಕು, ಇದನ್ನೆಲ್ಲ ಬಂದ್ ಮಾಡಿಬಿಟ್ರಿ ಅಂತ ಹೇಳಿ ಬರೀ ಹಳ್ಳಿ ರಸ್ತೆ ಮಾಡಿ ಅಂದ್ರೆ ಮಾಡ್ತೀವಿ, ಈ ಬಗ್ಗೆ ಸಿದ್ದರಾಮಯ್ಯಗೆ ಸಲಹೆ ಕೊಡ್ತೀನಿ ಅಂತಿದ್ದಾರೆ. ರಾಜ್ಯ ರಾಜಕೀಯದಲ್ಲಿ ಸೆಪ್ಟೆಂಬರ್ ಕ್ರಾಂತಿ ಮತ್ತು ನಾಯಕತ್ವ ಬದಲಾವಣೆ ವಿಚಾರಗಳು ಭಾರಿ ಚರ್ಚೆಯಾಗ್ತಿದೆ. ಇದರ ಬೆನ್ನಲ್ಲೇ ಸಚಿವ ರಾಜಣ್ಣ ಮತ್ತೊಮ್ಮೆ ಸೆಪ್ಟೆಂಬರ್ ಕ್ರಾಂತಿ ವಿಚಾರವನ್ನ ಮಾರ್ಮಿಕವಾಗಿ ಪುನರುಚ್ಚರಿಸಿದ್ದಾರೆ. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣದಲ್ಲಿ ಸರಣಿ ಹೃದಯಾಘಾತ ಪ್ರಕರಣ ಸಂಬಂಧ ಸಭೆ ಕರೆಯಲಾಗಿತ್ತು. ಸಭೆ ಬಳಿಕ ಮಾತನಾಡಿದ ರಾಜಣ್ಣ, ಇನ್ನೂ 2 ತಿಂಗಳು ಇದೆ, ಏನ್ ಬೇಕಾದ್ರೂ ಆಗ್ಬಹುದು ಅಂತ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ರಾಜಣ್ಣ ಇತ್ತೀಚೆಗೆ ನೀಡಿದ್ದ ಮಾರ್ಮಿಕ ಹೇಳಿಕೆ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಸೆಪ್ಟೆಂಬರ್ ತಿಂಗಳಿಗೆ ಸಂಬಂಧಿಸಿದಂತೆ ತಮ್ಮ ಹೇಳಿಕೆಯನ್ನ ಈಗಲೇ ಬಹಿರಂಗಪಡಿಸಿದ್ರೆ ಜನರ ಆಸಕ್ತಿ ಕಡಿಮೆ ಆಗುತ್ತೆ ಅಂತ ಹಾಸ್ಯ ಚಟಾಕಿ ಮೂಲಕವೇ ನಾಜೂಕಾಗಿ ಜಾರಿಕೊಂಡ್ರು, ತಮಾಷೆಯ ರೀತಿಯಲ್ಲಿ ತಿಳಿಸಿದ್ದಾರೆ. ಚೀಟಿ ವ್ಯಾಪಾರ ಮಾಡ್ತಿದ್ದ ಕುಟುಂಬ ಕೋಟಿ ಕೋಟಿ ಹಣದೊಂದಿಗೆ ಪರಾರಿಯಾಗಿರುವ ಘಟನೆ ಬೆಂಗಳೂರಿನ ಜರಗನಹಳ್ಳಿಯಲ್ಲಿ ನಡೆದಿದೆ. ಜರಗನಹಳ್ಳಿಯಲ್ಲಿ 20 ವರ್ಷದಿಂದ ಚೀಟಿ ನಡೆಸುತ್ತಿದ್ದ ಸುಧಾ ಕುಟುಂಬ ಸುಮಾರು 600ಕ್ಕೂ ಹೆಚ್ಚು ಜನರಿಂದ ಚೀಟಿ ಹಾಕಿಸಿಕೊಂಡಿದ್ರು. ಏರಿಯಾದ ಅರ್ಧ ಜನ 5ರಿಂದ 10 ಲಕ್ಷ ರೂಪಾಯಿ ಚೀಟಿ ಹಾಕಿದ್ರು. ಆದರೆ ಚೀಟಿ ಹಾಕಿದವರಿಗೆ ಸುಧಾ ಕುಟುಂಬ ವರ್ಷಗಳಿಂದ ಚೀಟಿ ಹಣ ನೀಡದೆ ಸತಾಯಿಸ್ತಿದ್ರು. ಆದರೆ ಏಕಾಏಕಿ ಕುಟುಂಬ ಸಮೇತ ಪರಾರಿಯಾಗಿದ್ದಾರೆ. ಸುಮಾರು 40 ಕೋಟಿ ರೂಪಾಯಿ ಚೀಟಿ ಹಣದ ಜೊತೆ ಪರಾರಿಯಾಗಿದ್ದಾರೆ. ಮನೆಯಲ್ಲಿ ಮೊಬೈಲ್ ಬಿಟ್ಟು ಬೇರೆಲ್ಲ ವಸ್ತುಗಳನ್ನ ಸಾಗಿಸಿದ್ದಾರೆ. ಸುಧಾ ಕುಟುಂಬ ಕಾಣೆಯಾದ ಮರುದಿನ ಚೀಟಿ ಹಾಕಿದವರು ಪುಟ್ಟೇನಹಳ್ಳಿ ಪೊಲೀಸರಿಗೆ ದೂರು ನೀಡಿದ್ದಾರೆ. ಸುಧಾ ಕುಟುಂಬದ ವಿರುದ್ಧ ವಂಚನೆ ಕೇಸ್ ದಾಖಲಾಗಿದೆ. ಎಫ್ಐಆರ್ ದಾಖಲಾದರೂ ಕುಟುಂಬದ ಯಾರೊಬ್ಬರ ಗುರುತು ಪತ್ತೆಯಾಗಿಲ್ಲ. ಸದ್ಯ ವಂಚಕರ ಪತ್ತೆಗೆ ಪುಟ್ಟೇನಹಳ್ಳಿ ಪೊಲೀಸರು 3 ತಂಡ ರಚಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.